ಕನ್ನಡದ ರ್ಯಾಪರ್ ಹಾಗೂ Bigg Boss winner Chandan Shetty ಮತ್ತು ನಿವೇದಿತಾ ಗೌಡ ವಿಚ್ಛೇದನ ಪಡೆದಿರೋದು ಗೊತ್ತೇ ಇದೆ. ಇದೀಗ ಚಂದನ್ ಅವರು ಹೆಚ್ಚಾಗಿ ತಮ್ಮ ಸಿನಿಮಾಗಳಿಗೆ ಒತ್ತು ನೀಡ್ತಿದ್ದಾರೆ. ಇದರ ಜೊತೆಗೆ ಹಲವು ಸಂದರ್ಶನಗಳಲ್ಲಿ ತಮ್ಮ ವೈಯಕ್ತಿಕ ವಿಚಾರಗಳನ್ನು ಹೇಳಿಕೊಳ್ತಿದ್ದಾರೆ. ಇದೀಗ ಖಾಸಗಿ ವಾಹಿನಿಯ ಜೊತೆ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ನಿವೇದಿತಾ ಕೂಡ ಈಗಾಗಲೇ ಡಿವೋರ್ಸ್ ಆದ ಬಳಿಕ ರೀಲ್ಸ್ ಶೇರ್ ಮಾಡ್ಕೊಳ್ತಿದ್ದಾರೆ. ತಮ್ಮ ಕೆರಿಯರ್ಗೆ ಸಾಕಷ್ಟು ಸಮಯ ಇಡ್ತಿದ್ದಾರೆ. ಇದೀಗ ಚಂದನ್ ಅವರು ನಿವೇದಿತಾ ಇನ್ನೊಂದು ಮದುವೆ ಆದ್ರೆ ತಮ್ಮ ಅಭಿಪ್ರಾಯ ಏನು ಎಂಬುದನ್ನು ಹೇಳಿದ್ದಾರೆ. ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಿಮಗೂ ಕೂಡ ಚಂದನ್ ಅವರ ಹಾಡುಗಳು ಇಷ್ಟ ಅನ್ನೋಂಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಬಗ್ಗೆ ಮಾತನಾಡಿ, ನನ್ನ ಕೌಟುಂಬಿಕ ನಿರ್ಧಾರದ ಬಗ್ಗೆ ಸದ್ಯ ನನಗೆ ಆಲೋಚನೆ ಇಲ್ಲ. ಹಳೆಯ ಘಟನೆಗಳಿಂದ ಆಚೆ ಬರ್ತಿದ್ದೇನೆ. ಇನ್ನು ಮನಸ್ಸು ತಿಳಿಯಾಗಬೇಕು ಅಂದ್ರೆ ಸಮಯ ಬೇಕು. ಸದ್ಯಕ್ಕೆ ನಾನು ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅನ್ನೋ ಗೊಂದಲದಲ್ಲಿದ್ದೇನೆ. ಸಿನಿಮಾ ಮಾಡಿದ್ದೇನೆ, ಭವಿಷ್ಯ ಏನು ಎಂದು ಹತ್ತೊಂಬತ್ತಿಗೆ ಗೊತ್ತಾಗುತ್ತೆ. ಮುಂದೆ ಸಿನಿಮಾ ಮಾಡ್ಲಾ ಹಾಡು ಮಾಡ್ಲಾ ಎಂಬ ಯೋಚನೆ ಇದೆ ಅಂದ್ರು. ನಿವೇದಿತಾ ಮುಂದೆ ಮದುವೆ ಆದ್ರೆ ಚಂದನ್ ಶೆಟ್ಟಿ ಅವರ ಅಭಿಪ್ರಾಯ ಏನು ಅನ್ನೋ ಪ್ರಶ್ನೆ ಬಂತು. ಈ ಬಗ್ಗೆ ಮಾತನಾಡಿದ ಚಂದನ್, ಅದಕ್ಕೂ ನನಗೂ ಸಂಬಂಧವೇ ಇಲ್ಲ, ಅದು ಅವರ ವೈಯಕ್ತಿಕ ಜೀವನ ಅಂದ್ರು. ನನ್ನ ಕರಿಯರ್ನಲ್ಲಿ ಹಲವಾರು ಅವಮಾನಗಳನ್ನು ಎದುರಿಸಿದ್ದೇನೆ. ನನ್ನ ಹಾಡುಗಳು ಬ್ಯಾನ್ ಆಗಿತ್ತು, ಆಗ ಬೇಜಾರಾಗಿತ್ತು, ಆದರೆ ಅದೆಲ್ಲ ಹೊಸದಾಗಿತ್ತು. ನನಗೆ ಗೊತ್ತಿಲ್ಲದೆ ಆದ ತಪ್ಪು ಆಗಿತ್ತು, ಟ್ರೋಲ್ ಕೂಡ ಆಗಿತ್ತು. ಇನ್ನು ನಮ್ಮ ಉದ್ಯಮದಲ್ಲಿ ಸಂಗೀತ ನಿರ್ದೇಶಕರಿಗೂ ಕಷ್ಟವಾಗ್ತಿದೆ. ಹಾಗೆ ಫ್ಯಾನ್ ಸಹಕಾರ ಇದೆ, ಆ ನಂಬಿಕೆಯಲ್ಲಿ ನಟನೆ ಮೂಲಕ ಬರ್ತಿದ್ದೇನೆ ಅಂದ್ರು. ಡಿವೋರ್ಸ್ ಎನ್ನುವ ವಿಚಾರ ಖುಷಿಯಿಂದ ಆಗುವಂಥದ್ದಲ್ಲ, ತುಂಬಾ ಕಷ್ಟ. ಡಿವೋರ್ಸ್ ಎನ್ನುವ ವಿಚಾರ ಖುಷಿಯಿಂದ ಆಗುವಂಥದ್ದಲ್ಲ, ತುಂಬಾ ಕಷ್ಟ. ಡಿವೋರ್ಸ್ ಅಂದ ತಕ್ಷಣ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅನ್ನೋದಲ್ಲ. ಅವತ್ತು ಆಕೆ ಜೊತೆ ಯಾರೂ ಇರಲಿಲ್ಲ, ಒಬ್ಳೇ ಇದ್ಲು. ಇಬ್ಬರೇ ಫ್ಯಾಮಿಲಿ ಕೋರ್ಟ್ಗೆ ಹೋಗಿದ್ವು. ಅವಳನ್ನ ಮನೆಗೆ ಯಾರು ತಲುಪಿಸ್ತಾ ಇದ್ರು? ಮಾನವೀಯತೆ ದೃಷ್ಟಿಯಿಂದ ಅಂದು ನಿವೇದಿತಾ ಅವರ ಕೈ ಹಿಡಿದು ನಾನೇ ಕರ್ಕೊಂಡು ಹೋದೆ. ಅಂದು ಮಾಧ್ಯಮಗಳು ಇದ್ವು. ಅಂತಹ ಸಂದರ್ಭದಲ್ಲಿ ಒಬ್ಬರೇ ಬಿಟ್ಟು ಬರೋದು ಸರಿಯಲ್ಲ ಅನಿಸ್ತು. ಇಷ್ಟು ವರ್ಷ ಜೊತೆಗಿದ್ದಿದ್ದಕ್ಕೆ ಅವರನ್ನ ಸೇಫ್ ಮಾಡೋದು ನನ್ನ ಕರ್ತವ್ಯ. ಇನ್ನು ಇಬ್ಬರು ಇದ್ದಾಗ ಸಾಕಷ್ಟು ನಿರೀಕ್ಷೆ ಕೂಡ ಇತ್ತು, ಆದರೆ ಅದರ ಬಗ್ಗೆ ಹೇಳಲು ನಾನು ಇಷ್ಟಪಡೋದಿಲ್ಲ ಅಂದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.